ತುಂಬ ಹೃದಯದ ಧನ್ಯವಾದಗಳು ಪೊಲೀಸ್ ಇಲಾಖೆಯವ್ರಿಗೆ, ಮಾಧ್ಯಮದವ್ರಿಗೆ, ಜೊತೆಗೆ ನಮ್ಮ ಧ್ರುವ ಈವೆಂಟ್ಸ್, ಪಿಂಕ್ ಟಿಕೆಟ್ಸ್, ಇನ್ನು ನನ್ನ ಎಲ್ಲ ಗೆಳೆಯರ ಬಳಗ, ಕುಟುಂಬ ಎಲ್ರಿಗೂ ಅಂಡ್ ನಮ್ಮ ಚಿತ್ರರಂಗದ ಎಲ್ಲ ಗೆಳೆಯರಿಗೆ, ಹಿರಿಯರಿಗೆ ಎಲ್ರಿಗೂ thank you. ಈ ಈವೆಂಟಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ರೆ, ನಿಮಗೆ ಒಳಗೆ ಬಂದು ಹೊರಗೆ ಹೋಗೋಕೆ ಸಮಸ್ಯೆಗಳಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಅದೆಲ್ಲದನ್ನು ಮೀರಿ ಈವೆಂಟು ತುಂಬ ಚೆನ್ನಾಗಿ, ತುಂಬ ಶಾಂತಿಯುತವಾಗಿ ನಡೆಸ್ಕೊಟ್ಟಿದ್ದೀರ ಎಲ್ರೂ. ಎಲ್ರಿಗೂ thank you. ಅಭಿಮಾನಿಗಳಿಗೆ ಸ್ಪೆಷಲ್ thanks. ನೀಟಾಗಿ ನಾವು ಏನು ಪ್ಲಾನ್ ಮಾಡಿದ್ವಿ ಅದರಲ್ಲಿ ನಿನ್ನೆ ಇಡೀ ರಿಸೆಪ್ಷನ್ ಅವರು ಆ ವಿದ್ಯಾಪತಿ ದ್ವಾರದಿಂದ ಹೋಗ್ತಿದ್ದು ನೋಡಿ ಬಹಳ ಖುಷಿ ಆಯ್ತು. ತುಂಬಾ ಜನ, ಒಂದ್ ಸ್ವಲ್ಪ ಜನ ಕ್ಯೂ ದಾಟಿ ಬಂದಿದ್ರು, ಬಟ್ ಓಕೆ, ನಾನು ಹೇಳ್ತಿರೋದು ಸ್ಟೇಜ್ ಮೇಲೆ ಬಂದಾಗ್ಲೂ ಎಷ್ಟೊಂದು ಜನ ಅಟೆಂಡ್ ಮಾಡೋಕ್ಕಾಗಿರಲ್ಲ. ಅಂಡ್ ಇದು ಸೆಲ್ಫಿ ಕೊಡೋಂಥ ಟೈಮು ಅಲ್ಲ. ಸೊ ಆದಷ್ಟು ಎಲ್ಲ ಹ್ಯಾಂಡಲ್ ಮಾಡಿದೀವಿ ಅಂಡ್ ತುಂಬಾ ಪ್ರೀತಿಯಿಂದ ಎಲ್ಲ ಸಪೋರ್ಟ್ ಮಾಡಿದ್ರ. Thank you, thank you very much, thank you.
ತಾವು ತಾವು ಅನ್ಕೊಂಡಾಗೆ ಆಗಿದೆ ಸರ್ ಎಲ್ಲ. ತಾವು ಅನ್ಕೊಂಡಾಗೆ ಎಲ್ಲ ಆಗಿದೆ ಸರ್.
ಹಾ, ಎಸ್ ಸರ್, ಎಸ್ ಸರ್. ಎಲ್ಲ ನಮ್ಮ ಮನೆಯವರು ಎಲ್ಲರೂ ತುಂಬಾ ಖುಷಿಯಾಗಿದ್ದಾರೆ. ನಿನ್ನೆ ಎಲ್ಲ ನಿನ್ನೆ ಇವತ್ತು ಎಲ್ಲರೂ ತುಂಬಾ ಖುಷಿಯಾಗಿ ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಯಾರೆ. ಅಂಡ್ ತುಂಬಾ ಚೆನ್ನಾಗಿ ಅಷ್ಟು ಜನ, ಅಷ್ಟೊಂದು ಸಾವಿರಾರು ಜನ ಬಂದು ಹರಿಸಿದ್ದು ಬಹಳ ಖುಷಿನೇ ಸರ್, ಬಹಳ ಖುಷಿ.
ನೀವು ಹೊರಗಡೆ ಹೋದಂತ ಸಂದರ್ಭದಲ್ಲಿ ಅಭಿಮಾನಿಗಳ ಪ್ರೀತಿ, ಹರ್ಷೋದ್ಗಾರ,
ಕೆಲವು ಭಾವುಕರಾದ್ರಿ ಸರ್ ಹೊರಗಡೆ ಫ್ಯಾನ್ಸ್ ನೋಡಿ.
ಫ್ಯಾನ್ಸ್.
ಇಲ್ಲ, ಆ ಪ್ರೀತಿಗೆ ಅದಕ್ಕೆ ನಾವು ಅಂದ್ರೆ ಆ ಪ್ರೀತಿಗೆ ಆ, ಹೆಂಗ್ ರೆಸ್ಪಾಂಡ್ ಮಾಡ್ಬೇಕು ಗೊತ್ತಾಗಲ್ಲ, ಏನ್ ವಾಪಸ್ ಕೊಡ್ಬೇಕು ಗೊತ್ತಾಗಲ್ಲ. ಸೊ I think ಆ ಪ್ರೀತಿ ನಂಬಿಕೆನ ಉಳಿಸ್ಕೊಂಡು ಹೋಗೋದೇ ತುಂಬಾ ದೊಡ್ಡ ವಿಷಯ. ಅದ್ರ ಕಡೆಗೆ ಕೆಲಸ ಮಾಡಬೇಕು. ಯಾಕೆಂದ್ರೆ ನಿನ್ನೆಯಿಂದ ನಾನು ನೋಡ್ತಾ ಇದ್ನಲ್ಲ, ಯೂಶಲಿ ಒಂದು ಭಯ ಇರುತ್ತೆ ಜಾಸ್ತಿ ಜನ ಆದಾಗ ಹೆಂಗಾಗುತ್ತೋ ಏನೋ ಅಂತ. ಸೊ ತುಂಬಾ ತುಂಬಾ ಶಾಂತಿಯುತವಾಗಿ, ತುಂಬಾ ಚೆನ್ನಾಗಿ ಅವರು ಅಭಿಮಾನಿಗಳು ನಡ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿ ಕೋಆಪರೇಟ್ ಮಾಡಿದ್ದಾರೆ. ಅಂಡ್ ಅಷ್ಟೊತ್ತು ಇವತ್ತು ಇವೆಂಟ್ ಮುಗಿಯೋವರೆಗೂ ಎಲ್ಲ ಅಷ್ಟೊತ್ತು ಎಲ್ಲ ಕಾಯ್ತಾ ಇದ್ರು. ಹಾಗಾಗಿ ಅವ್ರ ಅವ್ರ ಪ್ರೀತಿ ತುಂಬಾ ದೊಡ್ಡದು.
ಈಗಲೂ ನಿರಂತರ ಬರ್ತಾನೆ ಇದ್ದಾರೆ ಸರ್.
ಮೈಸೂರು ಸರ್, ಈಗ ಮೈಸೂರಲ್ಲೇ ಮದುವೆ ಆಗ್ಬೇಕು ಅಂತ ನಮ್ಗೊಂದು ಆಸೆ ಇತ್ತು. ನಿಮ್ಮ ಆಸೆ ಅಂತೆ ಮೈಸೂರಲ್ಲಿ ಅಚ್ಚುಕಟ್ಟಾದಂತ ಮದುವೆ ಆಗಿದೆ. ಈ ಎರಡು ದಿನಗಳು ನಿಮ್ಮ ಮೈಸೂರು
ವೆರಿ ಓವರ್ವೆಲ್ಮಿಂಗ್ ಸರ್. ನನಗೆ ನಾನು ನನಗೆ ನನ್ನ ಜೀವನ ಕಟ್ಕೊಟ್ಟಿದ್ದು ಮೈಸೂರು, ನನ್ನ ಇಡೀ ಒಂದು ಪರ್ಸನಾಲಿಟಿ ಕಟ್ಕೊಟ್ಟಿದ್ದು ಮೈಸೂರು, ಮೈಸೂರು ಪರಿಸರ ಎಲ್ಲದನ್ನು. ಸೊ ಹಂಗಾಗಿ ಇಲ್ಲೇ ಇಲ್ಲೇ ಅಭಿಮಾನಿಗಳ ಮಧ್ಯೆ ಆಗ್ಬೇಕು ಅಂತ ಆಸೆ ಇತ್ತು. ಅದು ತುಂಬಾ ಚೆನ್ನಾಗಾಗಿತ್ತು.
ವೇದಿಕೆ ಮೇಲೆ ಇದ್ದಾಗ್ಲೂ
ಮೈಸೂರು ನಿಮ್ಗೆ ಬಾಲ್ಯದ ನೆನಪುಗಳನ್ನ ಮತ್ತೆ ನಿಮ್ಮ ಯೂತ್ ನೆನಪುಗಳನ್ನ ತರುವಂತದ್ದು. ಆ ಎಲ್ಲ ಯೂತ್ ಗೆಳೆಯರುಗಳು ಸಿಕ್ಕಿದ್ರ, ಬಂದಿದ್ರ ಮದುವೆಯಲ್ಲಿ? ಹೆಂಗಿತ್ತು ಅಂತ ಹೇಳಿ ಆ ಮೂಮೆಂಟ್.
ಸಿಕ್ಕಿದ್ರು ಸಿಕ್ಕಿದ್ರು ಸರ್. ಎಲ್ ಎಲ್ಲಾ ನನ್ನ ಫ್ರೆಂಡ್ಸು ಬಂದಿದ್ರು, ನನ್ನ ರಂಗಭೂಮಿ ಗುರುಗಳು ಬಂದಿದ್ರು, ನಮ್ಮ ರಂಗಾಯಣದ ಕಲಾವಿದರು ಬಂದಿದ್ರು, ಎಲ್ಲರೂ ಸಿಕ್ಕಿದ್ರು. ಆದ್ರೆ ನಾನು ಜಾಸ್ತಿ ಟೈಮ್ ಕೊಡೋಕ್ಕಾಗಿಲ್ಲ. ಬಟ್ ಅವರೆಲ್ಲ ತುಂಬಾ ಹತ್ರದ ಗೆಳೆಯರು, ಅವ್ರಿಗೆ ಅದೆಲ್ಲದೂ ಅರ್ಥ ಆಗುತ್ತೆ. ಅವರೆಲ್ಲರೂ ತುಂಬಾ ತುಂಬಾ ಖುಷಿ ಪಟ್ಕೊಂಡು ಮೆಸೇಜ್ ಕೂಡ ಮಾಡಿದ್ರು ಎಲ್ಲರೂ ಮತ್ತೆ ಹೋದ್ಮೇಲೆ.
ಮೈಸೂರಲ್ಲೇ ಮಾಡ್ಬೇಕು ಅನ್ನೋದು ತಮ್ಮ ಕನಸಾಗಿತ್ತು.
ಸಾರ್ಥಕ ಅನ್ನಿಸ್ತಾ ಈಗ ಮೈಸೂರಿನಲ್ಲಿ ಮಾಡಿದಂತಹ ಕಾರ್ಯಕ್ರಮ
ಡೆಫಿನೆಟ್ಲಿ ಡೆಫಿನೆಟ್ಲಿ ಸಾರ್ಥಕ ಸರ್, ತುಂಬಾ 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 ಸಾರ್ಥಕ ಇದೆ.
ಸರ್, ವೇದಿಕೆ ಮೇಲೆ ಇದ್ದಾಗಲೂ ಕೂಡ
ಸರ್, ಅಂಚೆ ಕಚೇರಿ ನಿಮ್ಗೆ ಗಿಫ್ಟ್ ಕೊಟ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಮದುವೆ ಅನ್ನೋದು ಜೀವನದ ಪ್ರಮುಖ ಘಟ್ಟ, ಅದಕ್ಕೆ ಮೊದಲೇ ಹೆಜ್ಜೆ ಇಟ್ಟಿದ್ದೀರಾ. ಈ ಖುಷಿ ಕ್ಷಣಗಳ ಬಗ್ಗೆ ಹೇಳಿ ಅಂತ.
ಆ, ತುಂಬಾನೇ ಖುಷಿ ಆಗ್ತಿದೆ ಮೇಡಮ್. ಅಂದ್ರೆ ನಂಗಿದೆಲ್ಲ ನನ್ನ ವಾಯ್ಸ್ ಅಷ್ಟು ಜೋರಿಲ್ಲ. ಆ, ಇಷ್ಟು ಜನ ನಾನು ಯಾವತ್ತೂ ನೋಡಿರ್ಲಿಲ್ಲ. ಇವ್ರಿಗಾದ್ರೆ ಸ್ವಲ್ಪ ಪರಿಚಯ ಇರುತ್ತೆ. ನಾನು ತುಂಬಾ ಭಾವುಕಳಾದೆ, ತುಂಬಾ ಓವರ್ವೆಲ್ಮಿಂಗ್ ಅನ್ನಿಸ್ತು. ಇಷ್ಟು ಪ್ರೀತಿ, ಇಷ್ಟು ಆಶೀರ್ವಾದ, ತುಂಬಾ ಖುಷಿ ಆಯ್ತು.
ಸರ್, ಮೈಸೂರಿನಲ್ಲಿ ಸೆಟ್ಲ್ ಆಗುವಂಥದ್ದು, ಮೈಸೂರಿನಲ್ಲಿ ಬರುವಂಥದ್ದು ಏನಾದ್ರು ಕಾರಣ ಮೈಸೂರಲ್ಲಿ
ಹಂಗೇನಿಲ್ಲ ಸರ್, ಮೈಸೂರಿಗೆ ಬರ್ತಾನೆ ಇರ್ತೀನಿ. ಕೆಲಸ ಎಲ್ಲೆಲ್ಲಿರುತ್ತೆ ಅಲ್ಲಿ.
ಸೆಟ್ಲ್ ಆಗುವಂಥದ್ದು, ಮೈಸೂರಲ್ಲಿ ಮನೆ ಮಾಡಿ, ಶಿವಣ್ಣನು ಇಲ್ಲೇ ಮನೆ ಮಾಡಿದ್ದಾರೆ, ಆ ರೀತಿಯಾಗಿ ಮೈಸೂರಿನಲ್ಲೇ.
ಇಲ್ಲೇ ಅಷ್ಟೇ ಆಗುವ.
ಅಲ್ಲ, ಇವಾಗೇನು ಒನ್ ಅವರ್ ಇದೆ ಶೂಟಿಂಗ್ ಎಲ್ಲ, ಕೆಲಸ ಇಲ್ಲ ಅಂದಾಗ ಆಲ್ಮೋಸ್ಟ್ ಇಲ್ಲೇ ಇರ್ತೀವಿ, ಎರಡು ಕಡೆ ಇರ್ತೀವಿ. ಸೊ ಡೆಫಿನೆಟ್ಲಿ ಸರ್, ಮೈಸೂರು ಯಾವಾಗ್ಲೂ ಅದೊಂದು, ನಾನು ಅಂತಲ್ಲ, I think mostly ಮೈಸೂರಲ್ಲಿ ಬೆಳೆದಿರೋರ್ಗೆ ಎಲ್ರಿಗೂ ಅಥವಾ ಹೊರಗಡೆಯಿಂದ ಬಂದು ಮೈಸೂರಿಗೆ ಕನೆಕ್ಟ್ ಆಗಿರೋರು ಎಲ್ರಿಗೂ ಅದೊಂದು ಎಮೋಷನ್ ಯಾವಾಗ್ಲೂ ಅದು ಆ, ಇದೇ ಇರುತ್ತೆ, ಕ್ಯಾರಿ ಆಗ್ತಾನೆ ಇರುತ್ತೆ.
ಓಕೆ, ನಿರೀಕ್ಷೆಯಂತೆ ಆಗಿದೆ ಸರ್
ಮೇಡಮ್, ಧನ್ಯತಾ ಮೇಡಮ್, ಧನ್ಯತಾ ಮೇಡಮ್, ನಿಮ್ಗೆ ಅಂದ್ರೆ
Yes
ಮೈಸೂರಿನ ಕಾರ್ಯಕ್ರಮ.
ಅವರ ಮನೆಯವರು ತುಂಬಾ ತುದಿಗಾಲಲ್ಲಿ ನಿಂತಿರೋ ನಿಮ್ಮನ್ನ
sir, yes sir, yes sir. ತುಂಬಾ ಚೆನ್ನಾಗಾಗಿದೆ ಎಲ್ಲ, ಇಡೀ ಕುಟುಂಬ ಎಲ್ಲರೂ ತುಂಬಾ ಖುಷಿ ಪಟ್ಟಿದ್ದಾರೆ.
ಆ, ನಿಮ್ಮನ್ನ ಬರ ಮಾಡ್ಕೊಳಕ್ಕೆ ಅವ್ರ ಮನೆ ತುಂಬಾ ಹೋಗಿ ಆ ಕುಟುಂಬದ ಬಗ್ಗೆ ಮಾತನಾಡೋದಾದ್ರೆ
ಅವ್ರ ಕುಟುಂಬ ನನ್ನ ಕುಟುಂಬ ಇದ್ದಂಗೆ ಒಂದ್ ವರ್ಷದಿಂದ ಇದೀವಿ ಸರ್. ಆ ನನ್ ಮನೆಗೆ ಹೋಗೋ ತರ ಫೀಲಿಂಗ್ ಇದೆ. ಆ ತುಂಬಾ ಖುಷಿಯಿಂದ ನಾನು ಹೋಗೋಕೆ ಕಾಯ್ತಾ ಇದ್ದೀನಿ ಇವಾಗ.
ನಮ್ಮ ಕುಟುಂಬ ಅವ್ರ ಕುಟುಂಬ, ಅವ್ರ ಕುಟುಂಬ ನಮ್ಮ ಕುಟುಂಬ, ಎಲ್ಲ ನಮ್ಮ ಕುಟುಂಬ, ಎಲ್ಲ ಒಂದೇ ಕುಟುಂಬ.
ಎಲ್ಲ ನಮ್
ನಿನ್ನೆ- ನಿನ್ನೆ ವೇದಿಕೆ ಮೇಲೆ ಇದ್ದಾಗಲೂ ಕೂಡ ನಿಮ್ಗೊಂದು ಕಾಳಜಿ ಅಥವಾ ಒಂದು ಕ- ಇದ್ ಕಾಣಿಸ್ತಾ ಇತ್ತು. ಯಾಕಂದ್ರೆ ಆ ಅಭಿಮಾನಿಗಳು ಬರ್ತಾ ಇದ್ರೆ ಏನೋ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ಆತಂಕನೂ ಕಾಡ್ತಾ ಇತ್ತು. ಸೊ ಅದೆಲ್ಲವೂ ಕೂಡ ಮೀರಿ ಚೆನ್ನಾಗಾಗಿದೆ. ಸೊ ಅಭಿಮಾ ವೇದಿಕೆ ಮೇಲೆ ಇದ್ದಾಗಲೂ ಕೂಡ ಅಭಿಮಾನಿಗಳು ಬಿಟ್ಕೊಡ್ಲಿಲ್ಲ.
ಹೌದು, ಅಂದ್ರೆ ಒಂದು ಒಂದ್ ಒಂದ್ ಒಂದು ಭಯ ಇತ್ತಲ್ಲ, ಅಂದ್ರೆ ಆ, ತುಂಬಾ ನೂಕು ನುಗ್ಲಾಟ ಆದ್ರೆ ಈ ತರದೊಂದು ಭಯ ಇದ್ದೇ ಇರುತ್ತೆ ಯಾವಾಗ್ಲೂ ಈ ತರ ಆಗ್ಬೇಕಾದ್ರೆ. ಬಟ್ ನನಗೆ ಅವರು ಆ ಲೈನಲ್ಲಿ ಅವರು ಪಾಸ್ ಆಗ್ತಿದ್ರಲ್ಲ, ಅದು ಬಹಳ ಖುಷಿ ಕೊಡ್ತಾ ಇತ್ತು. ಅವ್ರ ಪಾಡಿಗೆ ಅವ್ರು ನೋಡ್ಕೊಂಡು ತುಂಬಾ ಖುಷಿಯಾಗಿ, ಹಂಗಾಗಿ ಅವಾಗ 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 ಅವರಿಗೆ ವಿಶ್ ಮಾಡ್ಕೊಂಡು, ಯಾಕಂದ್ರೆ ಆ, ಅದಕ್ಕೆ I think it demands respect. ಅವ್ರಿಗೆ ಅದ್ರ ತುಂಬಾ ದೊಡ್ಡ ಗೌರವ ಕೊಡ್ಬೇಕು. ಯಾಕೆಂದ್ರೆ ಅದೊಂದು ನಾವ್ ಏನ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ ಅದನ್ನ ಎಷ್ಟು ಚೆನ್ನಾಗಿ ಫಾಲೋ ಮಾಡ್ಕೊಂಡವರು ತುಂಬಾ ಖುಷಿಯಾಗಿ ಊಟ ಮಾಡ್ಕೊಂಡು ಹೋದ್ರಲ್ಲ, ಅದಕ್ಕೆ ಎಷ್ಟು ಗೌರವ ಸಲ್ಲಿಸಿದ್ರು ಸಾಲದು.
ಸರ್, ನಿಮ್ಮ ಸ್ನೇಹಿತರು ಚಿತ್ರರಂಗದ ಹಿರಿಯರೆಲ್ಲ ಬಂದಿದ್ರು. ಸಾಕಷ್ಟು ಮದುವೆ ಆದ ನಂತರ ಯಾವ ರೀತಿ ಇರಬೇಕು, ಡಾಲಿ ಧನಂಜಯನಿಗೆ ಯಾವ ದೃಷ್ಟಿ ಬೀಳಬಾರ್ದು, ಸಾಕಷ್ಟು ಸಣ್ಣ ಮಟ್ಟದಿಂದ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ, ಯಾವ ರೀತಿ ಇರಬೇಕು ಅನ್ನೋ ರೀತಿಯಲ್ಲಿ ಒಂದಷ್ಟು ಸಜೆಷನ್ಗಳು ಕೊಟ್ಟರು. ಅವರ ಆರೈಕೆ, ಪ್ರೀತಿಗಳು.
ನಮ್ಮ ಚಿತ್ರರಂಗದ ಕುಟುಂಬಕ್ಕೆ ಯಾವಾಗ್ಲೂ ಆಭಾರಿ ಸರ್. ಆ, ನಾನು ನಾನು ಬ ಸ್ಟಾರ್ಟಿಂಗ್ ಬಂದಾಗ್ಲಿಂದನೂ ಇವತ್ತವರೆಗೂ ಪ್ರತಿಯೊಂದು ಹೆಜ್ಜೆಲ್ಲೂ ನನ್ನ ಫ್ರೆಂಡ್ಸ್ ಆಗಲಿ, ಹಿರಿಯರಾಗ್ಲಿ ಎಲ್ಲರೂ ಆ, ತುಂಬಾ ಚೆನ್ನಾಗಿ welcome ಮಾಡ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿ ಆ, ಪ್ರೀತಿಯಿಂದ ತಪ್ಕೊಂಡಿದ್ದಾರೆ. ಅದಕ್ಕೆ ಯಾವಾಗ್ಲೂ ಆಭಾರಿ.
ಸರ್, ಈಗ ಪ್ರೀತಿ ಅಭಿಮಾನ ಸಾಕಷ್ಟು ಅಂತಿದ್ರೆ ಜವಾಬ್ದಾರಿ ಹೆಚ್ಚಾಗಿದೆ ಇನ್ನೂ ಅಂತ ಹೇಳಿ ಈ ಪ್ರೀತಿ ಅಭಿಮಾನ.
ಅಂಚೆ ಸರ್, ಸೋಷಿಯಲ್ ಸರ್ ಸರ್
ಡೆಫಿನೆಟ್ಲಿ ಸರ್, ರೆಸ್ಪಾನ್ಸಿಬಿಲಿಟಿ ತುಂಬಾ ಜಾಸ್ತಿನೇ ಇರುತ್ತೆ, ಅದು ಯಾವಾಗ್ಲೂ ಇರುತ್ತೆ. ನಾನು ಅದಕ್ಕೆ ಆ,
ಅದು ಗಟ್ಟಿ ಆಗ್ತಾ ಇದೆ ಸರ್.
ಆ, ಅದೊಂದು ದೊಡ್ಡ ಜವಾಬ್ದಾರಿನೇ. ಯಾಕೆಂದ್ರೆ ನಾವು ಒಂದು ಸರಿ ಆ, ನಾವು ಆ, ಒಂದೊಂದು ಎಮೋಷನಲಿ ಕನೆಕ್ಟೆಡ್ ಆದಾಗ, ನಮ್ ಜೊತೆ ಅವರು ಎಮೋಷನಲಿ ಕನೆಕ್ಟೆಡ್ ಆದಾಗ ಡೆಫಿನೆಟ್ಲಿ ಒಂದೊಂದು ದೊಡ್ಡ ಜವಾಬ್ದಾರಿನೇ ಅದು. ಅದನ್ನ ನಿಭಾಯಿಸ್ಲೇಬೇಕು, ಅದ್ರ ಕಡೆಗೆ ನಂಬಿಕೆ ಉಳಿಸ್ಕೊಳ್ಳೋ ಕಡೆಗೆ ಕೆಲಸ ಮಾಡ್ಲೇಬೇಕು. ಅದಕ್ಕೆ ಯಾವಾಗ್ಲೂ ಹೇಳ್ತಾ ಇರ್ತೀವಿ, ಆ, ಹಿಂಗೆ ಇರ್ಲಿ ನಿಮ್ ಪ್ರೀತಿ ಆಶೀರ್ವಾದ ಎಲ್ಲ, ತಪ್ಪು ಮಾಡಿದಾಗ ತಿದ್ದಿ ಅಂತ ಕೂಡ ಹೇಳ್ತಾ ಇರ್ತೀವಿ. ಅಂಡ್ ಅದು ಕೂಡ ತುಂಬಾ ಇಂಪಾರ್ಟೆಂಟು.
ಸರ್, ಮದುವೆ ಮ- ಮದುವೆ
ಸರ್
ಡಾಲಿ ಸರ್, ಬಹಳ
ಬಳಿಕ
ಸರ್ ಈಗ ಸರ್ ಈಗ ನಿಮ್ಮ ಮದುವೆ ಸಂಪ್ರದಾಯಗಳ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ.
ಮುಖ್ಯ ಬಹಳ ಮುಖ್ಯವಾಗಿ ಸರ್, ಈಗ ಮುಂದೆ
ಈ ಸಂಪ್ರದಾಯಗಳ ಬಗ್ಗೆ ಹೇಳಿ.
ಸರ್, ನನ್ನಿಂದ ಯಾರಿಗಾರು ತೊಂದರೆ ಆಗಿದೆಯಾ?
ಇಲ್ಲ ಇಲ್ಲ, ಅದು
ಅಲ್ಲ, ಖುಷಿ ಪಟ್ಟಿದ್ದಾರೆ
ನಾನು ಹೇಳ್ತಿರೋದು ಎಲ್
ಖುಷಿ ಖುಷಿ ಪಟ್ಟಿದ್ದಾರೆ.
ಸಂಪ್ರದಾಯಕವಾಗಿ.
ಎಲ್ರು ಖುಷಿ ಪಟ್ಟಿದಾರಲ್ವಾ? ಕುಟುಂಬ ಖುಷಿ ಪಟ್ಟಿದೆ, ಅಭಿಮಾನಿಗಳು ಖುಷಿ ಪಟ್ಟಿದ್ದಾರೆ, ಎಲ್ರು ಖುಷಿ ಪಟ್ಟಿದ್ದಾರೆ. ಸೊ I think ಆ ಖುಷಿ ಮುಖ್ಯ ಆಗುತ್ತೆ. ಅಂಡ್ it's okay. ಈಗ ನನ್ನ ಮೇಲೆ ಪ್ರೀತಿ ಇರೋದಕ್ಕೇನೆ ಎಲ್ ಅವರೆಲ್ಲರೂ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ನನ್ನ ಮೇಲೆ ಒಂದು ಪ್ರೀತಿ ಇರೋದಕ್ಕೆ, ನನ್ನ ಮೇಲೆ ಒಂದು ಏನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರೋದಕ್ಕೆ ಅವರೆಲ್ಲರೂ ಆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಅಂಡ್ it's okay. ಏನಾಗುತ್ತೆ, ನಾವು ಆ, ಎಲ್ಲದನ್ನು ಅಂದ್ರೆ ನಾವು I don't know, ನನಗೆ ಇದಕ್ಕೆ ಎಕ್ಸ್ಪ್ಲನೇಷನ್ ಮಾಡಕ್ ಬರಲ್ಲ. I I don't think ಎಲ್ಲದನ್ನು ಒಂದೇ ಆ, ಚಪ್ರದಡಿ ತರಕ್ಕಾಗಲ್ಲ. And at the same time ಎಲ್ಲದನ್ನು ಡೈಸೆಕ್ಟು ಮಾಡೋಕ್ಕಾಗಲ್ಲ. ಆ ಥರದ್ದು ಒಂದು ಆ, ನಾವು ಒಂದ್ ಒಂದ್ ಸಿಸ್ಟಮ್ ಅಲ್ಲಿ ಇದೀವಿ. I think common man ಜೊತೆ ನಾವು ಆ, ಇರ್ಬೇಕಲ್ಲ. ಸೊ ಜೊತೆಗೆ ಅವ್- ಅವ್ರ ಜೊತೆಗೆ ಇರ್ಬೇಕು, ಅವ್ರನ್ನೂ ಜೊತೆ ಕರ್ಕೊಂಡು ಹೋಗ್ಬೇಕು. ಅಂಡ್ ಎಲ್ಲಾರ್ದು ಅಂಡ್ ಹೆಂಗ್ ಹೇಳಿ, ಅದ್ ಅದೇ ಹೇಳದ್ನಲ್ಲ, ಯಾರಿಗೂ ತೊಂದರೆ ಕೊಡ್ದಲ್ಲೇ ಏನ್ ಮಾಡೋದು ತಪ್ಪಲ್ಲ ಸರ್.
ಈಗ ಅಭಿಮಾನಿಗಳಿಗೆ ಕೃತಜ್ಞ
I think ನಾ ಹೇಳ್ತಿರೋದು ಆ
ಅಭಿಮಾನಿಗಳಿಗೆ ಕೃತಜ್ಞತೆ ಹೇಳೋ ಸಂದರ್ಭದಲ್ಲಿ ಒಂದಷ್ಟು ಎಮೋಷನ್ ಆಗಿ ಭಾವನಾತ್ಮಕವಾಗಿ ನಮಸ್ಕಾರ ಮಾಡೋದು.
ಅದು ಯಾರಿಗಾದ್ರೂ ಆಗತ್ತೆ ಸರ್. ನೀವು ಬಂದು ನಿಂತ್ಕೊಂಡ್ರು ಆ ಥರ ಜನ ಪ್ರೀತಿಸ್ಬಿಟ್ರೆ ನಿಮ್ಗೆ ಬಗ್ಬೇಕು ಅಂತಾನೆ ಅನ್ಸುತ್ತೆ. ನನ್ಗೆ ಇನ್ನೂ ನೆನಪಿದೆ, ನನ್ನ like before Tagaru and after Tagaru ಎಲ್ಲ. ನಾನು ಬಿಫೋರ್ ಟಗರು ಒಂದು ಒಂದು ರೇಜಲ್ಲಿ ಇದೆ, ಒಂದು ಕೋಪ ಇದು ಎಲ್ಲದೂ ಇರೋದು. ಬಟ್ ಒಂದ್ಸರಿ ಜನ ಪ್ರೀತಿಸಕ್ ಶುರು ಮಾಡಿದ್ಮೇಲೆ ಗೊತ್ತಿಲ್ದಲ್ಲೇ ಬಗ್ಬಿಡ್ತೀವಿ ಸರ್. ಅದು ಸಾಧ್ಯನೇ. ಅದು ಯಾರು ಯಾವ ಕಲಾವಿದಂಗಾದ್ರೂ ಸಾಧ್ಯನೇ. ಕಲಾವಿದ ಬೆಂಡಾಗ್ಯದೇನೆ ಆ, ಪ್ರೀತಿಗೆ. ಸೊ ಹಂಗಾಗುತ್ತೆ ಅದು.
ಕೇಳ್ಬಿಡಿ sir. Sir sir brother brother ಒಂದ್ second
Dhananjay sir, Dhananjay sir, ಈಗ ತಾಳಿ ಕಟ್ಬೇಕಿದ್ರೆ ಎಲ್ರಿಗೂ ಭಯ ಆಗುತ್ತೆ ಅಂತ ಹೇಳ್ತಾರೆ ಹುಡುಗರು. ಡಾಲಿಗೂ ಆ ಭಯ ಆಯ್ತಾ ತಾಳಿ ಕಟ್ಬೇಕು?
ನನಗೇನ್ ಭಯ ಆಗಿಲ್ಲ. ನಾ ಅದೇ ಹೇಳ್ತಾ ಇದ್ದೆ, ನಮ್ಗೆ ನಾವು ಹಂಗೆ ಇದೀವಿ, ಏನ್ ಭಯ ಆ ಥರ ಏನೂ ಇಲ್ಲ. ಆ, ಚೆನ್ನಾಗಿದೆ ಡೆಫಿನೆಟ್ಲಿ.
sir
ತುಂಬಾ ಆ, ಖುಷಿಯಾಗಿದ್ದಾರೆ. ಅಂಡ್ ಅವ್ರು ಹೆಂಗ್ ಅನ್ಕೊಂಡಿದ್ರು ಅದೇ ತರನೇ ಆ, ಎಲ್ಲ ನಡೆದಿದೆ. So
madam, ತಾವು ಮೈಸೂರಲ್ಲಿ ಮದುವೆ ಆಗಿದ್ದೀರಾ, ತಮ್ಮ ಫೀಲಿಂಗ್ಸ್ ಹೇಳಿ ಮೇಡಮ್.
sir cinema sir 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 ಮದುವೆ ಬಳಿಕ
ಮೈಸೂರಲ್ಲಿ ತಾವು ಮದುವೆ ಆಗಿದ್ದೀರಾ, ತಮ್ಮ ಫೀಲಿಂಗ್ ಹೇಳಿ ಮೇಡಮ್.
ಧನಂಜಯ್ ಧನಂಜಯ್
ಅರಮನೆ ಮುಂಭಾಗ.
ಶಿವಣ್ಣಂಗೆ ನಾವು ಬ- ಹೆಂಗೆ ಹೆಂಗೆ thanks ಹೇಳ್ಬೇಕು ಅಥವಾ I don't know. ಅವ್ರ ಪ್ರೀತಿ ತುಂಬಾ ದೊಡ್ಡದು. ನಾವು ಆ- ಅಷ್ಟೆಲ್ಲ ಇದ್ರಲ್ಲೂ ಅವ್ರು ಎಷ್ಟು ಎನರ್ಜೆಟಿಕ್ ಆಗಿ ಬಂದು, ಅವ್ರು ಬಂದಾಗೆಲ್ಲ ನಮ್ಗೆ ಎನರ್ಜಿ ಕೊಟ್ಟು ಹೋಗ್ತಾರೆ.
ಸರ್ ಧನಂಜಯ್ ಸರ್ ಇಲ್ಲ ಇಲ್ಲ ಅಲ್ಲ ಫೈನಲಿ ಅಲ್ಲ ಇನ್ನಲ್ಲ ಸರ್. ಹಾ, ಹೌದು ಹೌದು.
ಏನಿಲ್ಲ, ಹಿರಿಯರು ಆ, ಇವಾಗ I don't know ಹೆಂಗ್ ಹೇಳೋದು, ಒಂದಿಷ್ಟು ಅವ್ರಿಗೆ ಅವ್ರಿಗೆ ಖುಷಿ ಕೊಡುತ್ತೆ, ಅವ್ರಿಗೆ ಖುಷಿ ಕೊಡುವಂತ ನಂಬಿಕೆಗಳು ಅಂದಾಗ I think ಅದನ್ನ ಎಕ್ಸಿಕ್ಯೂಟ್ ಮಾಡೋದ್ರಲ್ಲಿ I I don't find anything wrong ಅಲ್ವಾ? ಈಗ ನನಗೆ ಎಲ್ಲದಕ್ಕೂ ನನ್ಗೆ ಉತ್ತರ ಕೊಡಕ್ ಬರಲ್ಲ, ಬಟ್ ಒಂದೇ ಒಂದು ಇನ್ಸಿಡೆಂಟ್ ಹೇಳ್ತೀನಿ. I think ಆಸ್ತಿಕತೆ ಮತ್ತೆ ನಾಸ್ತಿಕತೆಯ ಮಧ್ಯೆ ಬರುವಾಗ I think ಕಾಯ್ ಕಾಯುವಂತ ನಂಬಿಕೆಗಳು ಬೇರೆ, ಮೂಢನಂಬಿಕೆಗಳು ಬೇರೆ. ಮೌಢ್ಯಗಳನ್ನ ಮೂಢನಂಬಿಕೆಗಳನ್ನ ಖಂಡಿತ ವಿರೋಧಿಸ್ಬೇಕು. ಅಂಡ್ ಆಚರಣೆಗಳು ಅಂತ ಬಂದಾಗ I think ತುಂಬಾ ತರದ ಆಚರಣೆಗಳಿದೆ. ಫಾರ್ ಎಕ್ಸಾಂಪಲ್, ನಮ್ ಚಿಕ್ಕಪ್ಪ ಒಂದು ಕೆಂಡ ಹಾಯಬೇಕಾದ್ರೆ ಪೂಜೆ ಮಾಡಿದ್ರು. ಅದನ್ನ ಎಷ್ಟೊಂದ್ ಜನ ಅದು I don't know, ನನ್ಗೆ ಅದು ಯಾರ್ಯಾರ್ದು ಯಾವ್ಯಾವ್ದು ಅಂತಾನೂ ಗೊತ್ತಿಲ್ಲ, ಬಟ್ ಅದು ಮಡಿವಾಳ ಪದ್ಧತಿಲಿ ಮಾಡೋದಲ್ವಾ ಅಂತ. ಬಟ್ ಅಲ್ಲಿ ನಮ್ ಚಿಕ್ಕಪ್ಪ ತುಂಬಾ ಚೆನ್ನಾಗಿ ಮಾಡಿದ್ರು ಅದನ್ನ. I think ಅಷ್ಟು ಚೆನ್ನಾಗಿ ನಮ್ದೆಲ್ಲ ಮಿಕ್ಸ್ ಆಗೋಗಿದೆ ಅಲ್ವಾ ಎಲ್ರಿಗೂ. ಈಗ ನನ್ ಕೊಂಡಾಯೋದು ಇದೆಲ್ಲದನ್ನು ನನ್ನ ಚೈಲ್ಡ್ಹುಡ್ ಇಂದ ನನ್ನ ಜಾತ್ರೆಯಲ್ಲಿ ನಾನು ನೋಡ್ಕೊಂಡ್ ಬಂದಿರೋದು. ಅದು ನಾನು ಅದು ನನಗೆ ಜನಪದ, ಅದು ಅದು ನನಗೆ ಜನಪದ ಅದು. ಅಥವಾ ವೀರಭದ್ರನ ಇಟ್ಕೊಂಡು ಅದು ನನಗೆ ಜನಪದ. ನನ್ ನನ್ ಒಂದ್ ಮಗು ತರ ನಾನು ಎಂಜಾಯ್ ಮಾಡಿದ್ದೀನಿ ಎಲ್ಲ ಪ್ರೋಸೆಸ್ನ. ನನ್ಗೆ ಅದು ಯಾವ್ದ್ರಲ್ಲೂ ಏನು ತಪ್ಪುಗಳು ಕಂಡಿಲ್ಲ. ಅಂಡ್ ಆಸ್ತಿಕತೆ ಮತ್ತೆ ನಾಸ್ತಿಕತೆ ಅಂತ ಬಂದ್ರೆ ಅಲ್ಲಿ ಗಿವ್ ನನ್ನ ನನ್ನ ಜೀವನದ ಎಕ್ಸಾಂಪಲ್ ಕೊಡ್ತೀನಿ. ಏನಾಗುತ್ತೆ, ಆ, ನನ್ನ ತಾಯಿ ಮಿಷನ್ ಹಾಸ್ಪಿಟಲ್ ಅಡ್ಮಿಟ್ ಆದಾಗ ಒಂದು ಸಣ್ಣ ಸರ್ಜರಿ ಇತ್ತು. ನನಗೆ I know science, ನನಗೆ ಸೈನ್ಸ್ ಗೊತ್ತಿದೆ, ನನ್ನ ಡಾಕ್ಟರ್ಗಳಿಗೆ ಸೈನ್ಸ್ ಗೊತ್ತಿದೆ, ಅದೊಂದು ಸಣ್ಣ ಸರ್ಜರಿ ಇದು ಅಂತೆಲ್ಲ. ಆದ್ರೆ ನನ್ನ ತಾಯಿ ಆಪರೇಷನ್ ಥಿಯೇಟರ್ಗೆ ಹೋಗ್ಬೇಕಾರೆ ಜೇಂಕಲ್ ಸಿದ್ದಪ್ಪ ಅಂತ ಕೈ ಮುಕ್ಕೊಂಡು ಹೋಗ್ತಾಳಲ್ಲ, Jenkal Siddappa is a hope for Jenkal Siddappa ಅವಳಿಗೊಂದು ಶಕ್ತಿ. ಸೊ ಅದನ್ನ ನಾನು ಆ ನಾನು ಅವಳಿಗೆ ಆ ಶಕ್ತಿನ ಆ- ಆ- ಆ ನಂಬಿಕೆನ ನಾನು ಗೌರವಿಸ್ಬೇಕಲ್ಲ. ಎಲ್ಲದನ್ನು ನಾವು ತುಂಬಾ ಡೈಸೆಕ್ಟ್ ಮಾಡಿ ಎಲ್ಲದನ್ನು ತುಂಬಾ ಆ, ಏನೇನೋ ಹಾಕಿ ನೋಡಕ್ ಹೋದ್ರೆ ಇವತ್ತು ನಾವು ಯಾವ ಕಾರಣಕ್ಕೂ ನಾವೆಲ್ಲರೂ ಒಟ್ಟಿಗೆ ಬರಕ್ ಆಗಲ್ಲ. ಸೊ ಹಂಗೆ ಸಾಕಷ್ಟು ವಿಷಯಗಳಿದೆ. ಅದನ್ನ ನಾನು ಮತ್ತೆ ಇವಾಗ ಮಾತಾಡಕ್ಕೋದ್ರೆ ಮದ್ವೆ ಬಿಟ್ಟು ಅದೆಲ್ಲದನ್ನು ಬೇರೆ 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 ಡಿಸ್ಕಷನ್ಗಳಿಗೆ ಹೋಗುತ್ತೆ. Thank you ಎಲ್ರಿಗೂ.
ಧನಂಜಯ ಅವ್ರು ಈ ರೀತಿ ಮದುವೆನ ಎಕ್ಸ್ಪೆಕ್ಟ್ ಮಾಡಿಲ್ಲ.
ಅಂಡ್ ನನ್ನನ್ನ ಪ್ರಶ್ನೆ ಮಾಡ್ತಿರೋರ್ಗೂ ಕೂಡ thank you. ಏನು ಅಂದ್ರೆ it's okay, ಯಾವಾಗ್ಲಾರು ಒಂದೇ ಒಂದೇ ನಿಮಿಷ. ಅಂದ್ರೆ ಪ್ರಶ್ನೆ ಮಾಡ್ತಿರೋರು ಕೂಡ ನಿಮ್ಮ ಆಶೀರ್ವಾದ ಕೂಡ ಇರ್ಲಿ, ನಿಮ್ ಪ್ರೀತಿ ಕೂಡ ಇರ್ಲಿ. ಅಂದ್ರೆ ನಾನು ಕೂಡ ಇನ್ನು ತುಂಬಾ ಕಲಿತಾ ಇರ್ತೀನಲ್ಲ, ಇವಾಲ್ವ್ ಆಗ್ತಾ ಇರ್ತೀನಿ ಪ್ರತಿಯೊಂದನ್ನು. ಒಂದೇ ನಿಮಿಷ. ಒಂದೇ ಒಂದೇ ನಿಮಿಷ. ಎಲ್ರು ಇವಾಲ್ವ್ ಆಗ್ತಾ ಇರ್ತೀವಿ, ಎಲ್ಲರೂ ಎಲ್ರು ಅನುಭವಗಳ ಜೊತೆ ಕಲಿತಾ ಇರ್ತೀವಿ, ಪ್ರತಿಯೊಂದನ್ನು ಕಲಿತಾ ಇರ್ತೀವಿ. ಅನುಭವಗಳಿಂದನೇ ಆಚೆ ಉಳ್ಕೊಳಕ್ಕೆ ನನ್ ಕೈಲಿ ಆಗಲ್ಲ. ನಾನೊಬ್ಬ ಕಲಾವಿದ, ನನಗೆಲ್ಲ ಅನುಭವಗಳು ಬಹಳ ಇಂಪಾರ್ಟೆಂಟ್. ನಾನು ಏನ್ ಮಾಡಿದ್ರು ತುಂಬಾ ಪ್ರೀತಿಯಿಂದಾನೇ ಮಾಡ್ಬೇಕು.
ಸೊ ಪ್ರಶ್ನೆಗಳು ಇದೆಲ್ಲದೂ ಖಂಡಿತ ಇರ್ಲಿ, ಅದು ಯಾವಾಗ್ಲೂ ಇರ್ಲಿ, ಯಾವಾಗ್ಲೂ ಎಲ್ರು ಅದೊಂದು ಡಿಸ್ಕಷನ್ ಆಗ್ತಾ ಇರ್ಬೇಕು, ತಿದ್ದುತ್ತಾ ಇರ್ಲಿ, ಬಟ್ ಪ್ರೀತಿ ಯಾವಾಗ್ಲೂ ಹಂಗೆ ಇರ್ಲಿ.
ರಮಣ ರಮಣ Sir, ಮದುವೆ ಬಳಿಕ ಚಿತ್ರರಂಗಕ್ಕೆ ಕೆಲವೊಂದಷ್ಟು ಬ್ರೇಕ್ ತಗೋತೀರಾ?
Thank you.
ಯಾಕಂದ್ರೆ ಫ್ಯಾಮಿಲಿ ಲೈಫ್ ಅಲ್ಲಿ ಇರೋದಕ್ಕೆ ಅಥವಾ ಚಿತ್ರ ಮತ್ತೆ ಬ್ರೇಕ್ ಮೇಲೆ
ಇಲ್ಲ ಸರ್, ತುಂಬಾ ಕೆಲಸ ಇದೆ, ಆ, ಅವ್ರಿಗೂ ಕೆಲಸ ಇದೆ, ಅವ್ರಿಗೂ ಪಾಪ ಪೇಷಂಟ್ಸ್ ಎಲ್ಲ ಕಾಯ್ತಿರ್ತಾರೆ. ಒಂದು ಸಣ್ಣ ಬ್ರೇಕ್ ಅಷ್ಟೇ, ಮತ್ತೆ ಮಾರ್ಚ್ ಇಂದ ನಾನು ಶೂಟಿಂಗ್ ಶುರು ಮಾಡ್ತೀನಿ, ಅವರು ಕೆಲ್ಸಕ್ಕೆ ಹೋಗ್ತೀನಿ.
ಮತ್ತೆ
ಮೇಡಮ್ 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 ಒಬ್ಬ ಆಕ್ಟರ್ ಆಕ್ಟರ್ ಕುಟುಂಬಕ್ಕೆ ಸೊಸೆಯಾಗಿ ಹೋಗ್ತಾ ಇರುವಂತ ಒಂದು ದೊಡ್ಡ ಜವಾಬ್ದಾರಿ ಇರುತ್ತೆ. ನಿಭಾಯಿಸೋಕೆ ಹೇಗೆ ರೆಡಿ ಆಗಿದ್ರೆ ನೀವು ಹೇಗೆ ಮೇಂಟೈನ್? ಯಾಕಂದ್ರೆ ಹಿಂದೆ ಡಾಲಿ ಜೊತೆಗೆ ಇರೋ ಜರ್ನಿ ಬೇರೆ, ಇವತ್ತಿನಿಂದ ಶುರುವಾಗ್ತಿರೋ ಜರ್ನಿ ಬೇರೆ.
ಸರ್, ನಾನಿಂದ ಮುಂಚೆನೂ ಆನ್ಸರ್ ಮಾಡಿದ್ದೀನಿ. ಆಸ್ ಎ ಡಾಕ್ಟರ್ ನಾನು ಕೂಡ ಆಲ್ರೆಡಿ ಸೋಷಿಯಲಿ ರೆಸ್ಪಾನ್ಸಿಬಲ್ ಆಗಿ ಇರೋದ್ರಿಂದ, ಆಕ್ಟರ್ ಒಟ್ಟಿಗೆ ಇರೋದ್ರಿಂದ ಇನ್ನೂ ಸ್ವಲ್ಪ added responsibility towards social work, towards welfare. ನಾನು ಕೂಡ ಕೆಲಸ ಮಾಡಿ ಒಳ್ಳೆ ಕೆಲಸಗಳು ಮಾಡೋ ಪ್ಲಾನ್ ಅಲ್ಲಿ ಇದ್ದೀನಿ ಸರ್.
Happy married life.
And ಈಗ ಮಾತಾಡಿರೋದ್ರಲ್ಲೂ ಏನಾದ್ರು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ.
ಸೊ ನೀವು ಇದನ್ನ ಕೇಳ್ತಾ ಇದ್ದೀರಾ Daali Daali ಅಂತ, ಹೇಗ್ ಅನ್ಸುತ್ತೆ ನಿಮ್ಮ ಗಂಡ ಇನ್ಮೇಲೆ ಅವರು?
Thank you.
ತುಂಬಾ ಭಾವುಕ ಫೀಲಿಂಗ್ ಬರುತ್ತೆ ಮೇಡಮ್, ತುಂಬಾ ಓವರ್ವೆಲ್ಮಿಂಗ್ ಇದೆಲ್ಲ, ನನಗಿದೆಲ್ಲ ಹೊಸದು.
Actor doctor combination ಹೇಗಿರುತ್ತೆ? Actor doctor captain combination next.
Actor doctor combination.
ಚೆನ್ನಾಗಿರುತ್ತೆ ಸರ್. ನನಗೆ ಸಿ ಪ್ರೊಫೆಷನಲ್ ಎಥಿಕ್ಸ್ ಯಾರ್ಯಾರು ಚೆನ್ನಾಗಿರುತ್ತಲ್ಲ ಅವ್ರದ್ದೆಲ್ರದ್ದು ಜೀವನ ಚೆನ್ನಾಗಿರುತ್ತೆ. ಅದು ವೆದರ್ ಆಕ್ಟ್ರು, ಇದು ಮಾಧ್ಯಮ, any anywhere. So I think ಆ ಎಥಿಕ್ಸ್ ಇರೋದ್ರಿಂದ, ಆ ವ್ಯಾಲ್ಯೂಸ್ ಇರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಎಲ್ಲರಿಗೂ. Thank you.
Daali sir, ಒಂದೇ ಒಂದು ಜ್ಯುವೆಲರಿ ಬಗ್ಗೆ ಹೇಳಿ. ಅಂದ್ರೆ ಇಷ್ಟು ದಿನ ನೀವೆಲ್ಲ ಎಲ್ಲ ಕಡೆ ಸಿಂಪಲ್ ಆಗಿ ಕಾಣಿಸ್ತಾ ಇದ್ರಿ, ನಿನ್ನೆಯಿಂದ ಹಾಕೊಂತ ಇದ್ದೀರಾ.
ನನಗೆ ಅಭ್ಯಾಸನೇ ಇಲ್ಲ ಇವೆಲ್ಲ.
ಹುಡ್ಗಿರ್ ಕಷ್ಟ ಗೊತ್ತಾಯ್ತಾ?
ನಂಗೆ ಇದು ಯಾವ
ಹುಡ್ಗಿರ್.
ಇದು ಯಾವ್ದು ಅಭ್ಯಾಸನೇ ಇಲ್ಲ ನನಗೆ. ಮದುವೆಗೋಸ್ಕರ ಹಾಕಿದೀನಿ ಅಷ್ಟೇ. Thank you.